ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನ ಮೈಸೂರು ಇವರ ವತಿಯಿಂದ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ 141ನೆಯ ಜನ್ಮದಿನೋತ್ಸವ ಸಂಭ್ರಮಾಚರಣೆಯನ್ನು ನಗರದ ಪತ್ರಕರ್ತರ ಭವನದಲ್ಲಿ ನಡೆಸಲಾಯಿತು. ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀವತ್ಸರವರು ಉದ್ಘಾಟನೆಯನ್ನು ನೆರವೇರಿಸಿದರು. ಹಿರಿಯ ಸಮಾಜ ಸೇವಕರು, ಸಂಸ್ಕೃತಿ ಚಿಂತಕರಾದ ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿರವರು ಪುಷ್ಪಾರ್ಚನೆಯನ್ನು ನೆರವೇರಿಸಿದರು. ಡಾಕ್ಟರ್ ಎಸ್ ಶಿವರಾಜಪ್ಪ ಅವರು ಪ್ರಧಾನ ನುಡಿಗಳನ್ನಾಡಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಬಿ.ಆರ್. ನಟರಾಜ್ ಜೋಯಿಸ್ ರವರಿಗೆ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಭಾವೈಕ್ಯತಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಡಾಕ್ಟರ್ MGR Aras ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರಾದ ಬಸವರಾಜೇಂದ್ರ ಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಪೂರ್ವಕವಾದ ನಮನಗಳನ್ನು ಸಲ್ಲಿಸ್ತೇನೆ. ಹಾಗೆ ತೊಡಗಿಸಿಕೊಳ್ಳುವಂತ ಹಿರಿಯ ಸಮಾಜ ಸೇವಕರಂತ ಶ್ರೀಯುತ ರಘುರಾಮ್ ವಾಜಪೇಯಿ ಸರ್ ಅವರಿಗೆ ಹೃದಯದ ಒಂದು ಧನ್ಯವಾದಗಳು. ಹಾಗೆ MGR Arasu sir ಅವರು ಚುಟುಕು ಕವಿ ಅಂತಲೇ ಪ್ರಸಿದ್ಧಿಗೆ ಬಂದವರು, ಚುಟುಕು ಯೋಗಾಚಾರ್ಯ. ಅವ್ರ ಮಾತು ಕೂಡ ಬಹಳ ಚುಟುಕಾಗಿ ಬಹಳ ಚೆನ್ನಾಗಿರುತ್ತೆ. ಶ್ರೀಯುತ ಡಾಕ್ಟರ್ MGR Arasu ಅವರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಅಂದ್ರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶ್ರೀಯುತ ನಟರಾಜ್ ಜೋಯಿಸ್ ಅವರು. ನಾನು ಅವರನ್ನ ಬಹಳ ಹತ್ತಿರದಿಂದ ಬಲ್ಲೆ. ಯಾಕೆಂದ್ರೆ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಅವ್ರ ಜೊತೆಗೆ ಇದ್ದು ಅವರ ಒಂದು ಕಾರ್ಯಕ್ರಮಗಳಲ್ಲಿ ಕೂಡ ನಾನು ಸಕ್ರಿಯವಾಗಿ ಪಾಲ್ಗೊಂಡವಳು. ಯಾಕೆಂದ್ರೆ ಕಾರ್ಯಕ್ರಮಕ್ಕೆ ಕರೆದಾಗ ಅದನ್ನ ಚಾಚೂ ತಪ್ಪದೆ ಅದನ್ನು ಅನುಸರಿಸೋದು ನನ್ನ ಒಂದು ಗುಣ. ಅದರಿಂದ ಒಂದೆಲ್ಲ ಕಾರ್ಯಕ್ರಮಗಳಲ್ಲೂ ನಾನು ಕೂಡ ಭಾಗಿಯಾಗಿದ್ದೇನೆ. ಸಮಾಜಮುಖಿಯಾಗಿ, ಸಮಾಜ ಚಿಂತಕರಾಗಿ, ಸಮಾಜದ ಒಳಿತಿಗಾಗಿ ಸದಾ ಚಿಂತಿಸುವಂತ ಶ್ರೀಯುತ ಬಿ.ಆರ್. ನಟರಾಜ್ ಜೋಯಿಸ್ ಅವರು ಇವತ್ತು ಪ್ರಶಸ್ತಿ ಪ್ರದಾನ, ಒಂದು ಪ್ರಶಸ್ತಿಯನ್ನು ಸ್ವೀಕರಿಸ್ತಾರೆ. ಅವರಿಗೆ ಕೂಡ ನಾವು ಸಂಪೂರ್ಣವಾಗಿ ಮನಸ್ಸು ತೃಪ್ತಿಯಾಗಿ ನಾವೆಲ್ಲರೂ ಕೂಡ ಹರಸಿ ಹಾರೈಸೋಣ ಅಂತ ಹೇಳ್ತಾ ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ಕೂಡ ಧನ್ಯವಾದ.
ಸಮಯ ಸಂದರ್ಭ ನೋಡ್ಕೊಂಡು ಅವರು ಎಷ್ಟು ಸೀಮಿತವಾಗಿ ಮಾತಾಡಬೇಕು ಅಷ್ಟು ಮಾತಾಡ್ಕೊಂಡು ಬಂದಿದ್ದಾರೆ. ಇವತ್ತು ಅವರ ಒಂದು ಆಶೀರ್ವಾದ ಮುಖಾಂತರ ಮಹಾರಾಜ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರುಗಳ ಹೆಸರೆಲ್ಲ ಹೇಳಕ್ಕೆ ನಮ್ಗೆ ಯಾವ ಯೋಗ್ಯತೆನೂ ಇಲ್ಲ. ನಾವು ಪ್ರಾತಸ್ಮರಣೀಯರು ಅನ್ಬೇಕಷ್ಟೇ. ಮನೆಯಲ್ಲಿ ಅಪ್ಪನ ಹೆಸರು ಹೇಳುತ್ತಲ್ಲ ಹಾಗೆ ನಾವು ಅವ್ರ ಹೆಸರೆಲ್ಲ ಹೇಳಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಅವ್ರ ಬಗ್ಗೆ ಗುಣಗಾನ ಮಾಡೋಕೆ ನಮಗೇನಿದೆ? ಹಾಗಾಗಿ ಆ ಪುಣ್ಯ ಪುರುಷನ ಒಂದು ನನಗೆ ಪ್ರಶಸ್ತಿಯನ್ನ ಇನ್ನು ನಮ್ಮ MLA Saheb, ನಾನು ಪೂರ್ಣವಾಗಿ ಅವ್ರನ್ನ ಬಾಯಿ ತುಂಬ MLA Saheb ಅಂತ ಫೋನ್ ಮಾಡಿದಾಗ ಬಹಳ ನಮ್ಮ ಕೃಷ್ಣರಾಜ ಕ್ಷೇತ್ರಕ್ಕೆ ಕಾಲು ಕಾಲು ಯಾವುದೋ ಒಂದು ಜಾತ್ರೆ ನಿಂತು ಹೋಗಿರುತ್ತೆ. ಯಾವುದೋ ಕಾರಣಕ್ಕೆ, ಹೊಡೆದಾಟಕ್ಕೆ, ಒಳಗೊಳಗಿನ ದ್ವೇಷಕ್ಕೆ ಊರಲ್ಲಿ ಜಾತ್ರೆ ನಿಂತು ಹೋಗಿರುತ್ತೆ. ಆ ಜಾತ್ರೆ ಶುರುವಾದ್ರೆ ಸಾಕು ಅಂತಿರ್ತಾರೆ. ಹಾಗೆ ಈಗ ಜಾತ್ರೆ ಶುರುವಾಗಿ ದೇವರು ಇವತ್ತು ಊರೊಳಗೆ ಬಂದಿದೆ. ನಮ್ಮ ಕೃಷ್ಣರಾಜ ಕ್ಷೇತ್ರಕ್ಕೆ ಒಳ್ಳೆ ಅನರ್ಘ್ಯ ರತ್ನ ಕಣ್ರಿ. ನಾನು ಅವರ ಅಧಿಕಾರ ಇದ್ದಾಗ ಅವರು ಇವತ್ತಿನವರೆಗೂ ನಾನು ನೋಡಿ ಕರ್ಕೊಂಬರ್ತೀನಿ, ಒಂದು ಗೌರವ ಕೊಡ್ತೀನಿ. ಮೊದಲು ಎಂ.ಎನ್. ವೆಂಕಟಾಚಲಯ್ಯನವರು, ಎಂ.ಎನ್. ವೆಂಕಟಾಚಲಯ್ಯನವ್ರನ್ನ 2006ರಲ್ಲಿ ಕರ್ಕೊಂಬಂದೆ. ಅವ್ರಿಗೆ ಅಟಲ್ ಬಿಹಾರಿ ವಾಜಪೇಯಿ ಪ್ರಶಸ್ತಿ ಕೊಟ್ಟೆ. ಆಮೇಲೆ ಡಾಕ್ಟರ್ ವಿ.ಎಸ್. ಆಚಾರ್ಯ ಬಂದರು, ಅವ್ರಿಗೆ ಕೊಟ್ಟೆ. ಇಲ್ಲಿ ಮೈಸೂರಿಗೆ ಬಂದಿಲ್ಲದೆ ಇರೋರ್ನೆಲ್ಲ ನಾನು ಕರ್ಕೊಂಬಂದಿದ್ದೀನಿ. ಅವ್ರ ಹತ್ರ ಎಲ್ಲ ವಿಶ್ವಾಸ ಆಯಿತು, ಅವ್ರ ಪ್ರೀತಿ ವಿಶ್ವಾಸ ಆಯಿತು. ಆಮೇಲೆ ಡಿ.ಎಚ್. ಶಂಕರಮೂರ್ತಿ, ಸಾಮಾನ್ಯ ನನ್ನ ಕಾರ್ಯಕ್ರಮ ಅಟಲ್ ಬಿಹಾರಿ ವಾಜಪೇಯಿ ಪ್ರಶಸ್ತಿ ಕೊಟ್ಟ ಮೇಲೆ ಅವ್ರಿಗೆಲ್ಲೂ ಕಾರ್ಯಕ್ರಮ ನಡೀತು. ಮೈಸೂರಲ್ಲಿ ಅವತ್ತಿನವರೆಗೂ ಇಲ್ಲಿ ಘಟಾನುಘಟಿಗಳು ಬಿಜೆಪಿ ಅವರು ಇದ್ರು, ಎಲ್ಲ ಇದ್ರು. ಡಿ.ಎಚ್. ಶಂಕರಮೂರ್ತಿನ ಕರ್ಕೊಂಡ್ಬರ್ತೀನಿ ಅನ್ನೋ ಕೆಲಸ ಮಾಡಲಿಲ್ಲ. ಅವರದ್ದೊಂದು ಎರಡು ಹಿತವಚನ ಕೇಳಿಸ್ಲಿಲ್ಲ. ಅವ್ರು ಹೇಳಿದ್ರು, ನಾನು ಮೈಸೂರಿಗೆ ಖಂಡಿತವಾಗ್ಲೂ ಅಟಲ್ ಬಿಹಾರಿ ಆ ಸ್ಪೀಕರ್ ಕೊಠಡಿಲಿ ಕೂತಿದ್ದಾರೆ, ಬಂದವರಿಗೆಲ್ಲ ಅವರು MLA ಸಾಹೇಬ್ರೆ ಈಗ ಲೆಟರ್ ತೋರಿಸ್ತಾ ಇದ್ದಾರೆ ಅಲ್ವಾ, ನಾವು ಇವರು ನೋಡಿ ನಮ್ಗೆ ವಾಜಪೇಯಿ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ನೀವು ನನಗೆ 22 ವರ್ಷ ಆಯ್ತು ನೀವು ಪರಿಚಯವಾಗಿ, 22 ವರ್ಷದಿಂದ. ಹಾಗಾಗಿ ನೀವು ಬರಬಾರ್ದು. ಸಮಾಜ ನಮ್ಮ ಶಿವರಾಜಪ್ಪನವ್ರು ಹೇಳಿದ್ರು, ಸಮಾಜ ಬಹಳ ಕಲುಷಿತವಾಗಿದೆ, ಬಹಳ ಕಲುಷಿತವಾಗಿದೆ. ಸಮಾಜದಲ್ಲಿ ಹೆಜ್ಜೆ ಇಡಕ್ಕೂ ಬೇಜಾರು ಯಾರುವ, ಮತ್ತೆ ಬರೀ ಎಲ್ಲ ಮನೆಗೆಲ್ಲರೂ ಸಮಾಜ ಸೇವಕರು, ಮನೆಗೆಲ್ಲರೂ ಲೀಡ್ರು, ಮನೆಗೆಲ್ಲರೂ ಮುಖಂಡರು ಆಗಿದ್ದಾರೆ. ಹಾಗಾಗಿ ಸಾಮಾನ್ಯ ನಾನು ಇದ್ದಿಲ್ಲ. ಸಮಾಜ ಬಹಳ ಈಗೊಂದು ಒಂದು ವರ್ಷದಿಂದ ನಾನು ಈಚೆಗೆ ಬಂದಿದ್ದಿಲ್ಲ. ಅರಸರು ಬಂದು ಬಹಳ ಗಂಟೆಗಟ್ಟಲೆ ಮಾತನಾಡಿ, ಇಲ್ಲ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ನೀವು ಬರಬೇಕು ಮುಖ್ಯ ಅತಿಥಿಯಾಗಿ ಅಂದರು. ಆ ಒಂದು ಕಾರ್ಯಕ್ರಮದಿಂದ ಯಾಕೆಂದ್ರೆ ನಮ್ಮ ಮೇಲೆ ಯಾರು ವಿಶ್ವಾಸ ಇಟ್ಟಿರ್ತಾರೋ ಅವ್ರಿಗೆ ನಾವು ಜೀವನ ಪರ್ಯಂತ ಋಣಿಯಾಗಿರ್ಬೇಕು. ನಾವು ವಿಶ್ವಾಸ ಇಡೋದು ಮುಖ್ಯ ಅಲ್ಲ, ಅವರು ನಮ್ಮ ಮೇಲೆ ವಿಶ್ವಾಸ ಇಡ್ತಾರಲ್ಲ, ಅದು ನಾವು ಜೀವನ ಪರ್ಯಂತ ಋಣಿಯಾಗಿರ್ಬೇಕು. ಹಾಗಾಗಿ ಅವರು ನನ್ನ ಕಾರ್ಯಕ್ರಮಕ್ಕೆ ಮತ್ತೆ ಕರ್ಕೊಂಬಂದ್ರು. ಅದು ನೋಡಿ ಬಸವರಾಜು ಬಿಡ್ಲೇ ಇಲ್ಲ, ಸುಮಾರು ಸಲ ಬಂದ್ಬಿಟ್ರು. ಈಗೊಂದು 15-21 ತಿಂಗಳಿಂದ ಇಲ್ಲ ನಿಮಗೆ ಇದೇ ಹೋದ ಸಲ, ಹೋದ ವರ್ಷ 13ನೇ ತಾರೀಕು ನೀವಿದ್ರಿ, ಈ 13ನೇ ತಾರೀಕು ಸರಿಪಾ ಅಂತ ಹೇಳಿದೆ. ವಿಶ್ವಾಸಕ್ಕಿಂತ ದೊಡ್ಡದಲ್ಲ ಅಂತ ಆ ಬಸವೇಶ್ವರ ಟ್ರಸ್ಟ್ ನನ್ನ ಬಸವರಾಜ ಅವರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನು ತಿಳಿಸೋ ವಿಶ್ವಾಸ ನಮ್ಮ ಶಿವರಾಜ್. ನಾನು ಹೇಳ್ತಿದ್ದೀನಿ, ಸಮಾಜದಲ್ಲಿ ಎಲ್ಲರೂ.